ಯಾವಾಗಲೂ ಇಂಥದ್ದೊಂದು ನಿರೀಕ್ಷೆ ಮಾಡಿರಲಿಲ್ಲ. ರಾಜಣ್ಣ ಪುತ್ರ ರಾಜೇಂದ್ರನಿಗೆ ಪಟ್ಟಾಭಿಷೇಕ ಅಂದರೆ ಸಚಿವ ಸ್ಥಾನ. ಪುತ್ರನಿಗೆ ಮಂತ್ರಿ ಗಿರಿ ಕೊಡಿಸ್ಲಿಕ್ಕೆ ರಾಜಣ್ಣ ಬಿಗಿ ಪಟ್ಟು ಹಿಡಿದಿದ್ದಾರಂತೆ. ರಾಜೀನಾಮೆಗೂ ಮೊದಲು ಈ ರೀತಿಯ ಮಾತುಕತೆ ಮುಖ್ಯಮಂತ್ರಿಗಳ ಜೊತೆ ಆಗಿದೆ ಎನ್ನುವ ಮಾಹಿತಿ. ಪುತ್ರನಿಗೆ ಮಂತ್ರಿಗಿರಿ ಕೊಡಿಸ್ಲಿಕ್ಕೆ ಬಿಗಿಪಟ್ಟು ಹಿಡಿದಿದ್ದಾರಂತೆ. ನನಗೆ ಬಿಗಿಪಟ್ಟು ಅನ್ನೋದರ ಶಬ್ದದ ಅರ್ಥ ಇಲ್ಲಿ ವ್ಯಾಖ್ಯಾನಕ್ಕೆ ಸಿಗೋದಿಲ್ಲ. ಅದು ರಾಜಣ್ಣ ಉಚ್ಚಾಟನೆಯ ಬಳಿಕ is no more Congress man, is no more Congress man. ಅದು ಹೆಂಗೆ ಬಿಗಿ ಪಟ್ಟು ಹಿಡಿದುಕೊಳ್ತಾರೆ? ಅದು ಹೆಂಗೆ ಬಿಗಿ ಪಟ್ಟು ಹಿಡಿದುಕೊಳ್ಳೋಕ್ಕಾಗುತ್ತೆ? ಅವರ ಅಸ್ತಿತ್ವವೇ ಕಾಂಗ್ರೆಸ್ನಲ್ಲಿ ಇಲ್ಲ ಅಂದಾಗ ನನ್ನ ಮಗನಿಗೆ ಸಚಿವ ಸ್ಥಾನ ಕೊಡಿ ಅಂತ ಕೇಳುವಂಥ ಬಿಗಿಪಟ್ಟು ಬಿಗಿಪಟ್ಟು ಅನ್ನುವ ಅರ್ಥೈಸ್ಲಿಕ್ಕೆ ಇಲ್ಲಿ ಚಾನ್ಸೇ ಇಲ್ಲ ಅನ್ಸುತ್ತೆ. ಗೊತ್ತಿಲ್ಲ, ರಾಜಕೀಯದಲ್ಲಿ ಯಾವುದು ಸಿದ್ಧ ಸೂತ್ರಗಳಿಲ್ಲ. ಹೆಂಗೆ ಕಾಲ ಹೆಂಗೆ ಬೇಕಾದರೂ ಅದನ್ನು ಪರಿವರ್ತನೆ ಮಾಡಿಕೊಳ್ಳಬಹುದು. ಬಟ್ ಇಲ್ಲಿ ಈ ರೀತಿಯ ಚರ್ಚೆಗಳಂತೂ ಸಾಗ್ತಾ ಇದೆ.